ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ Kannada astro Media ವತಿಯಿಂದ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ವಿಶೇಷವಾಗಿ ಇಡೀ ಭೂಮಂಡಲದಲ್ಲಿ ಮೇಷದಿಂದ ಹನ್ನೆರಡು ರಾಶಿಗಳು ಅಂದರೆ ಮೀನರಾಶಿಯ ತನಕ ವಿಶೇಷವಾಗಿರ್ತಕ್ಕಂಥ ಅದ್ಭುತ ಗ್ರಹಗಳ ಸಂಚಾರದಿಂದ ಉಂಟಾಗುವಂತಹ ಶುಭ ಫಲಗಳು, ಅಶುಭ ಫಲಗಳು, ಲಾಭಗಳು, ನಷ್ಟಗಳು ಇವನ್ನೆಲ್ಲ ನಾವು ಸಾಮಾನ್ಯವಾಗಿ ಈ ರಾಶಿ ಕುಂಡಲಿಯಲ್ಲಿ ಗೋಚಾರದಲ್ಲಿ ನೋಡ್ತಾ ಬರ್ತೀವಿ. ಎಷ್ಟೋ ಜನ ರಾಶಿ ಭವಿಷ್ಯ ಅಂತ ಹೇಳ್ತಾ ಇರ್ತಾರೆ. ಮೇಷರಾಶಿಯವ್ರಿಗೆ ಹಿಂಗಾಗತ್ತೆ, ವೃಷಭ ರಾಶಿಯವ್ರಿಗೆ ಹಂಗಿರುತ್ತೆ, ಇದೆಲ್ಲ ನಾವು ನೋಡ್ಕೊಳ್ತಾ ಬರ್ತಾ ಇದೀವಿ ಪ್ರತಿದಿನ. ಆದರೆ ಕೆಲವು ರಾಶಿಗಳಿಗೆ ಇದನ್ನೆಲ್ಲ ಮೀರಿ ಬಹಳ ದೊಡ್ಡ ಒಂದು ಅದೃಷ್ಟ ಫಲ ಬರುವಂತಹ ಒಂದು ಪೂಜೆ, ಒಂದು ಪುನಸ್ಕಾರ, ಇದು ತುಂಬ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಈ ರಾಶಿಗಳಿಗೆ ಅದೃಷ್ಟ ಅಂತಕ್ಕಂಥದ್ದು ಬರಬೇಕಾದ್ರೆ ಏನು ಕಾರಣ? ಸುಮ್ಮನೆ ಈ ರಾಶಿಯವರು ಹಿಂಗೆ ಪೂಜೆ ಮಾಡ್ಕೊಂಬಿಡಿ, ಚೆನ್ನಾಗಾಗ್ಬಿಡುತ್ತೆ, ಹಂಗಾಗತ್ತೆ ಹಿಂಗಾಗತ್ತೆ ಅನ್ನೋ ಅಂಥ ವಿಚಾರ ಅಲ್ಲ ಇದು. ಇಂಥ ರಾಶಿಯವರಿಗೆ ಇಂಥದ್ದೇ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರ. ಇದು ನಾವು ಹೇಗೆ ಹೇಳ್ತೀವಿ? ಈಗ ಉದಾಹರಣೆಗೆ ವೃಷಭ ರಾಶಿ ಅಂದ್ಕೊಳ್ಳೋಣ. ವೃಷಭ ರಾಶಿ ಶುಕ್ರನ ರಾಶಿ ಆದ್ದರಿಂದ ಶುಕ್ರ ಅಂತಕ್ಕಂಥದ್ದು ಗ್ರಹಗಳಲ್ಲಿ ಸ್ತ್ರೀ ಗ್ರಹ, ಮಹಾಲಕ್ಷ್ಮಿ ಅಂತ ಹೇಳ್ತೀವಿ ನಾವು, ಯಕ್ಷಿಣಿ ಅಂತ ಹೇಳ್ತೀವಿ, ಮಹಾಮಾಯೆ ಅಂತ ಹೇಳ್ತೀವಿ. ಅಂದರೆ ದೇವಿಯರಿಗೆ ಸಂಬಂಧಪಟ್ಟಿರ್ತಕ್ಕಂಥ ರಾಶಿ ವೃಷಭ ರಾಶಿ. ಇನ್ನು ತುಲಾರಾಶಿ ತಗೊಳಕ್ ಹೋದರೆ ಅದೇ ಶುಕ್ರ ತುಲಾರಾಶಿಗೂ ಕೂಡ ಅಧಿಪತಿಯಾಗಿ ಬರ್ತಾನೆ. ಹೀಗೆ ಆ ಒಂದು ಗ್ರಹಗಳಿಗೆ ಕೆಲವು ದೇವರುಗಳು ಇಂಟರ್ ಕನೆಕ್ಟ್ ಇರುತ್ತೆ. ಈಗ ನೀವು ಕೆಲವು ರಾಶಿಗಳಿಗೆ ಸೂರ್ಯಾಧಿಪತಿ ಯಾರು? ಸಿಂಹ ರಾಶಿಗೆ ಸೂರ್ಯಾಧಿಪತಿ, ಕರ್ಕಾಟಕ ರಾಶಿಗೆ ರಾಶಿಗೆ ಚಂದ್ರಾಧಿಪತಿ, ಇನ್ನು ಮಕರ ಕುಂಭ ರಾಶಿಗೆ ಶನಿ ಅಧಿಪತಿ. ಈ ಥರ ಗ್ರಹಗಳು ರಾಶಿಗಳನ್ನ ಒಂದು ತನ್ನ ಒಂದು ಹಿಡಿತದಲ್ಲಿ ಇಟ್ಕೊಂಡಿರುತ್ತೆ. ಆ ಗ್ರಹಗಳನ್ನೇ ಹಿಡಿತದಲ್ಲಿಟ್ಟು ಇರ್ತಕ್ಕಂಥ ಒಂದು ಎಕ್ಸ್ಟ್ರೀಮ್ ಲೆವೆಲ್ ಶಕ್ತಿಗಳಿದೆಯಲ್ಲ, ಆ ಶಕ್ತಿಗಳ ಆರಾಧನೆ ಪೂಜೆಯಿಂದ ಜೀವನದಲ್ಲಿ ಮಹಾದೃಷ್ಟ ಉಂಟಾಗುತ್ತೆ. ಇಂಥ ವಿಚಾರನ ಎಷ್ಟೋ ಜನ ಬಹಳಷ್ಟು ನಿಮಗೆ ವಿವರ ವಿವರವಾಗಿ ಹೇಳಿರ್ತಾರೆ, ಆದರೆ ಇಂಥ ಅದ್ಭುತವಾಗಿ ವಿಚಾರ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಇದೆಲ್ಲ ಬಹಳ ನಾವು ಸಂಶೋಧನೆ ಮಾಡಿ ಯಾವ ಒಂದು ರಾಶಿಯವರಿಗೆ ಏನು ಶುಭ ಫಲ ಇರುತ್ತೆ, ಏನು ಮಾಡಬೇಕು ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿರುತ್ತೆ. ಒಬ್ಬರಿಗೆ ಆರೋಗ್ಯ ಕೆಟ್ಟೋಗಿರುತ್ತೆ, ಅವರು ಒಂದು ರಾಶಿಯವರಾಗಿರ್ತಾರೆ. ಆ ರಾಶಿಯವರಿಗೆ ಯಾವ ದೇವರನ್ನು ಪೂಜೆ ಮಾಡಿದ್ರೆ ಆರೋಗ್ಯ ಅನು ಉನ್ನತ ಆಗುತ್ತೆ, ಉನ್ನತ ಮಟ್ಟಕ್ಕೆ ಹೋಗುತ್ತೆ, ಅನುಕೂಲ ಆಗುತ್ತೆ. ಒಬ್ರಿಗೆ ತುಂಬ ಲಾಸ್ ಆಗಿರುತ್ತೆ, ಆ ರಾಶಿಯವರು ಯಾರು, ಆ ರಾಶಿಯವರಿಗೆ ವ್ಯಾಪಾರನೇ ಅನುಕೂಲ ಆಗಬೇಕಾದ್ರೆ ಯಾವ ದೇವ್ರನ್ನ ನಾವು ಕನೆಕ್ಟ್ ಮಾಡ್ಕೋಬೇಕು, ಅಂದರೆ ಪೂಜೆ ಮಾಡಬೇಕು. ಇದೆಲ್ಲ ಬಹಳ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಒಂದು ರಾಶಿಯವರಿಗೆ ಒಂದೇ ದೇವರು ಅಂತಕ್ಕಂಥದ್ದು ತಪ್ಪು. ಒಂದು ರಾಶಿಯವರಿಗೆ ಯಾವ ವಿಚಾರಕ್ಕೆ ದೇವರು ಬೇಕಾಗತ್ತೆ ಆ ದೇವರನ್ನ ಕುರಿತು ಪೂಜೆ ಮಾಡಿದ್ರೆ ಮಾತ್ರ ಅನುಕೂಲ ಆಗುವಂಥದ್ದು. ಇವತ್ತಿನ ದಿವಸ ಅಂಥದ್ದೇ ಒಂದು ಅದ್ಭುತವಾದ ವಿಚಾರವನ್ನು ನಿಮಗೆ ತಿಳಿಸೋಕ್ಕೆ ಹೊರಟಿದ್ದೀನಿ. ಯಕ್ಷಿಣಿ ಸನ್ನಿಧಾನದಲ್ಲಿ ಆ ದೇವಿ ಮಹಾಯಕ್ಷಿಣಿ ನಿಮ್ಮೆಲ್ಲರಿಗೂ ಕೂಡ ಆಯಸ್ಸನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ, ಐಶ್ವರ್ಯವನ್ನು ಕೊಡಲಿ ಅಂತ ಹೇಳ್ತಾ ಇವತ್ತನ ಈ ಒಂದು ಅದ್ಭುತ ವಿಚಾರ ಯಾವುದು ಅಂತ ಹೇಳಿದ್ರೆ, ವಿಶೇಷವಾಗಿರ್ತಕ್ಕಂಥ ಯಕ್ಷಿಣಿ ಆರಾಧನೆಯಿಂದ ವೃಷಭ, ಕರ್ಕಾಟಕ, ಕನ್ಯಾ ಮತ್ತು ತುಲಾ ರಾಶಿಯವರು, ಈ ನಾಲ್ಕು ರಾಶಿಯವರು ಮಹಾ ಅದೃಷ್ಟವನ್ನು ಪಡಿತಾರೆ. ಹೆಂಗೆ ಮಾಡೋದು ಯಕ್ಷಿಣಿ? ಯಕ್ಷಿಣಿ ಹಿ ಲೋಕಮಾತರ ಅಂತ ಹೇಳ್ತೀವಿ ನಾವು. ಅಂದರೆ ಯಕ್ಷಿಣಿ ಚರಾಚರ ವಸ್ತುಗಳಲ್ಲೂ ಇದ್ದಾರೆ. ಹಾಗೆಯೇ ಯಕ್ಷಿಣಿಯನ್ನು ನಾವು ದೀಪದಲ್ಲಿಟ್ಟು ದೀಪ ಯಕ್ಷಿಣಿ ಅಂತ ಹೇಳಿ ಕರಿತೀವಿ, ವೃಕ್ಷದಲ್ಲಿಟ್ಟು ವೃಕ್ಷ ಯಕ್ಷಿಣಿ ಅಂತ ಹೇಳಿ ಕರಿತೀವಿ, ನಾಗ ಒಂದು ಸನ್ನಿಧಾನಕ್ಕೆ ಹೋಗಿ ನಾಗ ಯಕ್ಷಿ ಅಂತ ಹೇಳಿ ಕರಿತೀವಿ. ಈ ಥರ ಯಕ್ಷಿಣಿಯರು ನಮ್ಮ ಬ್ರಹ್ಮಾಂಡದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮೂವತ್ತಾರು ಮಹಾ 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 ಯಕ್ಷಿಣಿಯರಿದ್ದಾರೆ. ಆ ಯಕ್ಷಿಣಿಯರು ಒಂದು ಮರದಲ್ಲಿ ಸಾನ್ನಿಧ್ಯವನ್ನು ಕೊಟ್ಟಿದ್ದಾರೆ. ಅಂದರೆ ಆ ಮರದಲ್ಲಿ ವಿಶೇಷವಾಗಿರ್ತಕ್ಕಂಥ ವನಸ್ಪತಿ ಅಂತ ಏನು ಹೇಳ್ತೀವಿ ನಾವು, ಆ ಮರದಲ್ಲಿ ಸಾನ್ನಿಧ್ಯವನ್ನು ಕೊಟ್ಟಿದ್ದಾರೆ. ಅಂತಹ ಒಂದು ಮರಕ್ಕೆ ನಾನು ಹೇಳಿರ್ತಕ್ಕಂಥ ಈ ವೃಷಭ, ಕರ್ಕ, ಕನ್ಯಾ, ತುಲಾ ಈ ನಾಲ್ಕು ರಾಶಿಯವರು ಹೋಗಿ ಆ ಮರಕ್ಕೆ ಪೂಜೆ ಮಾಡಿ ಬೇಡಿಕೊಂಡು ಅಲ್ಲಿ ಕೂತ್ಕೊಂಡು ಸ್ವಲ್ಪ ಜಪ ಮಾಡ್ಕೊಂಡು ಬಂದರೆ ಮಹಾ ಅದೃಷ್ಟ ಬರುತ್ತೆ, ಅನುಕೂಲ ಆಗತ್ತೆ, ರಾಜಯೋಗ ಅಂತಕ್ಕಂಥದ್ದು ಹುಡ್ಕೊಂಡು ಬರುತ್ತೆ. ಅದು ಯಾವ ಮರ ಅಂದರೆ ಹುಣಸೆ ಮರ. ಹುಣಸೆ ಮರ ಎಲ್ಲಿರುತ್ತೆ? ಆ ಹುಣಸೆ ಮರದಲ್ಲಿ ಯಕ್ಷಿಣಿ ಇರ್ತಾಳೆ. ಈ ಯಕ್ಷಿಣಿಯನ್ನು ಪರ್ಟಿಕ್ಯುಲರ್ ಆಗಿ ಬೆಳಗಿನ ಜಾವ ಹೋಗಿ, ಬೆಳಗ್ಗೆ ಅಂದರೆ ಒಂದು ಸುಮಾರು ಒಂದು ಆರು ಗಂಟೆ ಇಂದ ಒಂದು ಒಂಬತ್ತು ಗಂಟೆ ಒಳಗಡೆ ಅಲ್ಲಿ ಹೋಗಿ ಆ ಒಂದು ಬೆಳಗಿನ ಸಮಯದಲ್ಲಿ ಇಂತಹ ಒಂದು ಜಪಮಾಲೆಯನ್ನು ತಗೊಂಡು ಹೋಗಿ ಯಕ್ಷಿಣಿಗೆ ನಮಸ್ಕಾರವನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡಿ, ಅರಿಶಿನ ಕುಂಕುಮವನ್ನು ಆ ವೃಕ್ಷಕ್ಕೆ ಹಚ್ಚಿ ಧೂಪವನ್ನು ಬೆಳಗಿ ಒಂದು ನೈವೇದ್ಯವನ್ನು ಕೊಟ್ಟು ಆರತಿಯನ್ನು ಮಾಡಿ ಜಪಮಾಲೆಯನ್ನು ಇಟ್ಕೊಂಡು, ಹೇ ಮಹಾಮಾಯೆ ಮಹಾಯಕ್ಷಿಣಿ, ಈ ಒಂದು ಜಪದಿಂದ ಪೂಜೆಯಿಂದ ನನಗೆ ಸರ್ವ ಸಿದ್ಧಿಗಳನ್ನ ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋಬೇಕು. ಪ್ರಾರ್ಥನೆ ಮಾಡಿ ಕೆಂಪು ಅಕ್ಷತೆ ಅಕ್ಕಿಯನ್ನು ತುಪ್ಪದಲ್ಲಿ ಹಾಕಿ ಸ್ವಲ್ಪ ಕುಂಕುಮದ ಪುಡಿ ಹಾಕಿ ಕಲಸಿರ್ತಕ್ಕಂಥ ಕೆಂಪು ಅಕ್ಷತೆಯನ್ನು ಆ ಒಂದು ಹುಣಸೆ ಮರದ ಬುಡದಲ್ಲಿ ಇಟ್ಟು ನೀವು ವಿಶೇಷವಾಗಿ ಆ ಯಕ್ಷಿಣಿಯನ್ನು ಪೂಜೆ ಪುನಸ್ಕಾರಾದಿಗಳನ್ನ ಮುಗಿಸ್ಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಮೂಲ ಮಂತ್ರ ಇದೆ. ಆ ಮೂಲ ಮಂತ್ರವನ್ನು ಪಂಚಪಾತ್ರ ಉದ್ಧರಣೆಗಳನ್ನೆಲ್ಲ ಇಟ್ಕೊಂಡು ಅದನ್ನು ನಾವು ಫಸ್ಟ್ ದಿಗ್ಬಂಧನ ಎಲ್ಲ ಮಾಡಿ ಆ ಮಂತ್ರದ ಶಾಪವನ್ನೆಲ್ಲ ತೆಗೆದು ವಿಶೇಷವಾಗಿರ್ತಕ್ಕಂಥ ಯಕ್ಷಿಣಿ ಮಂತ್ರ ಜಪ, ಆ ಯಕ್ಷಿಣಿ ಮಂತ್ರ ಜಪ ಬೇಕು ಅಂತ ಹೇಳಿದ್ರೆ ನೀವು ನಮ್ಮನ್ನು ಸಂಪರ್ಕ ಮಾಡಿ ಮೂಲ ಮಂತ್ರ ಜಪವನ್ನು ತಗೊಂಡೋಗಿ ಈ ಒಂದು ಪೂಜೆಯನ್ನು ಮಾಡ್ಬೋದು. ಈ ಒಂದು ಪೂಜೆ ಮಾಡಿ ಯಕ್ಷಿಣಿ ಮಂತ್ರವನ್ನು ಆ ಸಾನ್ನಿಧ್ಯದಲ್ಲಿ ಕೂತ್ಕೊಂಡು ನಾವು ಹೇಳಿರ್ತಕ್ಕಂಥ ಸಂಖ್ಯೆಯಲ್ಲಿ ನಾವು ಹೇಳಿರ್ತಕ್ಕಂಥ ದಿಕ್ಕಲ್ಲಿ ಕೂತ್ಕೊಂಡು ಹೇಳೋದ್ರಿಂದ ನೀವು ಆ ಮರಕ್ಕೆ ಪೂಜೆ ಮಾಡಿ ವಾಪಸ್ ಏನು ಮನೆಗೆ ಬರ್ತೀರಲ್ಲ, ನಿಮ್ಮ ಹಿಂದೆನೇ ಅದೃಷ್ಟ ಅಂತಕ್ಕಂಥದ್ದು ಹುಡ್ಕೊಂಡು ಬರುತ್ತೆ. ಇನ್ನೂ ಬಹಳಷ್ಟು ವಿಚಾರ ಹೇಳೋದಿದೆ. ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ. ನಿಮ್ಮ ನಿಮ್ಮ ರಾಶಿ ವೃಷಭ, ಕನ್ಯಾ, ತುಲಾ ಮತ್ತು ತುಲಾ ರಾಶಿ ಮತ್ತು ಕರ್ಕಾಟಕ ರಾಶಿಯಾಗಿದೆ. ಈ ಒಂದು ಅದ್ಭುತ ಪರಿಹಾರವನ್ನು ಮಾಡಿ ಮಂತ್ರ ಬೇಕು ಅಂದರೆ ಸಂಪರ್ಕ ಮಾಡಿ. ಇನ್ನು ಹೆಚ್ಚಿನ ವಿವರಗಳಿಗೆ ನೀವು ನಮ್ಮ ಕಚೇರಿಗೆ ಅಥವಾ ಫೋನಿನ ಮುಖಾಂತರ ಭೇಟಿ ಕೊಟ್ಟಾಗ ನಿಮ್ಮ ಇನ್ನಷ್ಟು ವಿಚಾರಗಳಿಗೆ ನಾವು ಸಮಾಧಾನವನ್ನು ಹೇಳ್ತೀವಿ. ನಮಸ್ಕಾರ.